ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮ್ಗೆಲ್ಲರಿಗೂ ಒಂದು ಒಂದು aghihotra ಕಿಟ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಇದ್ದೀನಿ. ಇದು ನನ್ನ ತುಂಬ ವರ್ಷಗಳ ಕನಸು ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಏನೇನು ಬಂತು ಅಂತ. ಮತ್ತು ನಾನು ಯಾರ ಹತ್ರ ತಗೊಂಡಿದ್ದೀನಲ್ಲ ಅವ್ರದ್ದು ನಂಬರು ಎಲ್ಲನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಬೇಕಾದ್ರೆ ತಗೊಂಡು ಮಾಡ್ಬೋದು. ಮತ್ತು ಇದು ಬಂದು ಮಾರ್ನಿಂಗ್ ಈವ್ನಿಂಗ್ ಅಂದರೆ ಸನ್ರೈಸು ಸನ್ಸೆಟ್ಟು ಹಾಕ್ಬೇಕಾದ್ರೆ ಮಾಡೋಂಥ ಹೋಮ ನಾವೇ ಸೆಲ್ಫ್ ಮಾಡ್ಕೋಬೋದಾ? ಅದು ಅದಕ್ಕೋಸ್ಕರ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ಬನ್ನಿ ಏನೇನಿದೆ ಅಂತ ನೋಡ್ಕೊಂಬರೋಣ. ಈಗಲೇ ನಾನು ಓಪನ್ ಮಾಡ್ತಾ ಇದ್ದೀನಿ. ನಾನು ಇವಾಗ ನಾ ನನಗೆ ಇದು ನನ್ನ ಕಿಟ್ನ ಕಳಿಸ್ಕೊಟ್ಟಿದ್ದಾರೆ. ಸೊ ಅದನ್ನು ಓಪನ್ ಮಾಡಿ ನೋಡೋಣ. ಇಲ್ಲಿ ನನ್ನ ಅಡ್ರೆಸ್ ಇದೆ, ಫ್ರ ಟು ಅಡ್ರೆಸ್ಸು, ಇಲ್ಲಿ ಫ್ರಮ್ ಅಡ್ರೆಸ್ ಇದೆ. ಫ್ರಮ್ ಅಡ್ರೆಸ್ ಬೇಕಾದರೆ ನಾನು ಒಂದು ಫೋಟೋದಲ್ಲಿ ಸೈಡಲ್ಲಿ ಹಾಕ್ತೀನಿ, ಓಕೆನಾ? ಇವಾಗ ಓಪನ್ ಮಾಡ್ತಾ ಇದ್ದೀನಿ.
ಏಯ್ ಮನೆ ಮನೆ ದೂರ ಬಾ, ದೂರ ಬಾ.
ಸಗಣಿ ಅಂದರೆ ದೇಸಿ ದೇಸಿ ಹಸುವಿನ ಸಗಣಿ ಇದು. ಕೆಟ್ಟು ಕಳಿಸಿದ್ದಾರೆ ಕಳಿಸಿದ್ದಾರೆ.
ಇಲ್ಲಿ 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 ಇಸ್ಕೋ.
ಅದಾದಮೇಲೆ ಅರ್ಧ ಅರ್ಧ ಕೆ ಜಿ ಅನ್ಸುತ್ತಿದು ಕೆಂಪು ಅಕ್ಕಿ, ಅಂದರೆ ಸ್ವಲ್ಪನೂ ನುಚ್ಚು ಇಲ್ದಲೇ ಇರೋಂಥ ಅಕ್ಕಿನ ಕಳಿಸಿದ್ದಾರೆ. ತುಪ್ಪ ಕಳಿಸಿದ್ದಾರೆ. ಇಲ್ಲಿ ದೇಸು ಕೌ ದೇಸಿ ಕೌಗಿ ಅಂತ ಟೂ ಫಿಫ್ಟಿ ಗ್ರಾಮ್ ಇದೆ, ಫೈವ್ ಹಂಡ್ರೆಡ್ ರುಪೀಸ್ ಅಂತ ಇದ್ರ ಮೇಲಿದೆ.
ನಿಮಿಷ ನಿಮಿಷ ನಿಮಿಷ.
ಸೊ ಅದನ್ನು ಕೂಡ ಕಳಿಸಿದ್ದಾರೆ. ಇದೇ ತುಪ್ಪ ಯೂಸ್ ಮಾಡಿಕೊಂಡು ನಾವು ಹೋಮ ಮಾಡೋದು. ಅದಾದಮೇಲೆ ಇದು ಚಿಮಟ ಕೊಟ್ಟಿದ್ದಾರೆ.
ಇದು ಅಬೌಟ್ ಅವು
ಸೊ ಇದೇನೋ ಇದನ್ನು ಕೊಟ್ಟಿದ್ದಾರೆ,
ಕಾಲು ಚುರ್ಕೊಂಡ್ಬಿಡ್ತೀರ ಅಂತ. ಓ ಇದು ಇದು ರೋಗ ರೋಗ.
ಆಮೇಲೆ ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ ಇದನ್ನ.
ಕೊಡಮ್ಮ, ಕೊಡು.
ಇದು ಬಿಟ್ಟು ಮತ್ತೆ ಇದರಲ್ಲಿ ಅಕ್ಕಿ ಹಾಕೊಳೋದು, ಚಿಮಟ ಯೂಸ್ ಮಾಡಿಕೊಂಡು ಸರಿ ಮಾಡ್ಕೊಳೋದು. ಇದರಲ್ಲಿ ಒಂದು ಕಪ್ಪಲ್ಲಿ ಹಾ ಇದು ಕವಿಂದು ಘೀ ಇಟ್ಕೊಂಡು ಹೋಮಕ್ಕೆ ಹಾಕ್ಕೊಳೋದು. ಇದು ಮೆಷರ್ಮೆಂಟ್ ಇದೆಯಲ್ಲ, ಈ ಮೆಷರ್ಮೆಂಟನ್ನು ಮ್ಯಾಟ್ರ್ ಆಗುತ್ತೆ, ಎಷ್ಟು ಮೆಷರ್ಮೆಂಟ್ ಇರಬೇಕು ಅನ್ನೋದು. ನಾನು ಇದನ್ನ ಆನ್ಲೈನಲ್ಲಿ ಕೂಡ ನೋಡಿದ್ದೆ, ಬಟ್ ನಾನು ಅವ್ರ ಹತ್ರನೇ ತಗೊಂಡಿರೋದು. ಅವ್ರು all almost twenty years plus experience ಇರೋ ಅಂಥವ್ರು. ಸೊ ಇದು ಕೂಡ ವೆಯ್ಟ್ ಚೆನ್ನಾಗಿದೆ. ಇದು ಕಾಪರಿಂದು, ಪ್ಯೂರ್ಲಿ ಕಾಪರು, ಎಲ್ಲ ಕಾಪರೇನೆ. ಇದು ಫುಲ್ ಸೆಟ್ಟು ಸಿಕ್ಕಿದೆ. ಎಷ್ಟು one two three four five set ಇದೆ. ಇದು ಒಂಥರ ಪಿರಮಿಡ್ ಶೇಪಲ್ಲಿ ಇದೆ ನೋಡಿ.
ಇದೇ ಥರ ಪಿರಮಿಡ್ ಶೇಪಲ್ಲಿ ಇರೋ ಅಂಥದ್ರಲ್ಲೇ ಮಾಡ್ಕೋಬೇಕು ಹೋಮಗಳು. ಸೊ ಇದು ನಾವೇ ಸೆಲ್ಫ್ ಮಾಡ್ಕೊಳೋ ಅಂಥ ಹೋಮ. ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ತೋರಿಸ್ತೀನಿ ಯಾವ ರೀತಿ ಹೋಮ ಮಾಡಬೇಕು ಅಂತ. ಮತ್ತೆ ಮಾರ್ನಿಂಗ್ ಹೇಳ್ಬೇಕಾದ್ರೇನೆ ಒಂಥರ, ಮಾರ್ನಿಂಗ್ ಹೊತ್ತು ಹೇಳ್ಬೇಕಾದ್ರೇನೆ ಒಂಥರ ಶ್ಲೋಕ ಇದೆ, ಈವ್ನಿಂಗ್ ಹೇಳ್ಬೇಕಾದ್ರೇನೆ ಒಂಥರ ಶ್ಲೋಕ ಇದೆ. ಮತ್ತೆ ಅದರಲ್ಲಿ ಸಂಕಲ್ಪ ಶ್ಲೋಕ ಅಂತ ಬೇರೆ ಬರುತ್ತೆ, ಅಂದ್ರೆ ಸಂಕಲ್ಪ ಅಗ್ನಿಹೋತ್ರ ಅಂತ ಬರುತ್ತೆ. ಅದು ನೆಕ್ಸ್ಟ್ ಪ್ರೊಸೀಜರ್ ಆಗುತ್ತೆ. ಸಿಂಪಲ್ ಆಗಿ ನಾವು ಮಾಡ್ಕೋಬಹುದಾದಂಥದ್ದು ಇದು. ಹಾಗೇನೆ ಇದು ಒಂದು ಫಿಫ್ಟೀನ್ ಮಿನಿಟ್ಸ್ ಮಾಡ್ಕೊಂಡ್ರೆ ಸಾಕು. ಇಲ್ಲಿ ಎಲ್ಲಿ ಮಾಡೋ ಅಂಥದ್ದಂದ್ರೆ ದೇವ್ರ ಮನೇಲಿ ಕೂಡ ಮಾಡ್ಬೋದು ನೀವು, ಅದರ್ವೈಸ್ ಹಾಲಲ್ಲಿ ಕೂಡ ಮಾಡ್ಕೋಬೋದು. ಅಂದ್ರೆ ನಿಮ್ಮ ಮನೆ, ಅಂದ್ರೆ ನಿಮ್ಮ ಮನೆಗೆ ಹಾಲ್ ಅಲ್ವಾ ಮೇನ್ ಇರೋದು, ಎಲ್ಲರೂ ಕುತ್ಕೋಬೋದಲ್ಲ, ಆ ರೀತಿ ಕುತ್ಕೊಂಡು ಮಾಡ್ಕೋಬೋದು ಹಾಲಲ್ಲಿ. ಇದು ಒಬ್ರು ಮಾಡ್ಕೊಂಡ್ರೆ ಸಾಕು. ಆ ಮತ್ತೆ ಈ ನಾನ್ ವೆಜ್ ಇರೋರು ಕೂಡ ಮಾಡ್ಕೋಬೋದು, ಬಟ್ ನಾನ್ ವೆಜ್ ಇರೋ ಟೈಮಲ್ಲಿ ಮಾಡ್ಕೊಳ್ಬಾರ್ದು ಅನ್ನೋದು ನನ್ನ ಅನಿಸಿಕೆ. ಅದಾದ್ಮೇಲೆ ಇನ್ನು ಮಂತ್ಲಿ ಪೀರಿಯಡ್ಸ್ ಎಲ್ಲ ಹಾಕ್ತಾರಲ್ಲ, ಅವಾಗ ಕೂಡ ಮಾಡ್ಕೋಬಾರ್ದು. ಸೊ ಅದ್ರ ಬದಲು ನೀವು ಅದ್ರ ಬದಲು ಬೇರೆಯವ್ರು ಯಾರಾದ್ರೂ ನಿಮ್ಮ ಮನೇಲಿ ಯಾರಾದ್ರೂ ಹೋಮ ಹೇಳ್ಕೊಂಡ್ ಮಾಡ್ಕೊಂಡ್ರೆ ಅದು ನಡೆಯುತ್ತೆ. ಇದು ಅಂದ್ರೆ ಇವಾಗ ಮಾರ್ನಿಂಗ್ ಮಾಡಿದ್ರೆ, ಮಾರ್ನಿಂಗ್ ಸನ್ರೈಸ್ ಆಗ್ಬೇಕಾದ್ರೆ ಮಾಡಿದ್ರೆ ಮಾರ್ನಿಂಗ್ ಇಂದ ಮತ್ತೆ ಈವ್ನಿಂಗ್ ವರ್ಗೂ ಇರುತ್ತೆ. ಮತ್ತೆ ಈವ್ನಿಂಗ್ ಮಾಡಿದ್ರೆ ಈವ್ನಿಂಗ್ ಇಂದ ನೆಕ್ಸ್ಟ್ ಬೆಳಿಗ್ಗೆ ಸನ್ರೈಸ್ ಸನ್ರೈಸ್ ವರ್ಗೂ ಇರುತ್ತೆ. ಆ ಥರ ಮಾಡ್ಕೋಬೋದು. ಅದನ್ನ ಮೇನ್ ಆ್ಯಪ್ ಇದೆ ಅದರಲ್ಲಿ, ಜರ್ಮನ್ ಬಡಿ ಆ್ಯಪ್ ಅಂತ, ಅದನ್ನು ಕೂಡ ನಾನು ಫೋಟೋನ ಹಾಕ್ತೀನಿ, ಇದು ಸ್ಕ್ರೀನ್ ಮೇಲೆ ಹಾಕ್ತೀನಿ ಯಾವ ರೀತಿ ಇರುತ್ತೆ ಅಂತ. ನೀವು ಇವ ಇದು ಅಗ್ನಿಹೋತ್ರ ಬಡಿ ಆ್ಯಪ್ ಅಂತ ನೀವು ಪ್ಲೇಸ್ಟೋರಲ್ಲಿ ಓಪನ್ ಮಾಡಿದ್ರೆ ಸಿಗುತ್ತೆ. ನಿಮ್ಮ ಸೆಟ್ಲೈಟ್ ಮೂಲಕ ಅಥವಾ ನಿಮ್ಮ ಅಡ್ರೆಸ್ ಮೂಲಕ ನೀವು ಅದನ್ನ ಸೆಟ್ ಮಾಡ್ಕೋಬೋದು. ಮತ್ತೆ ಒಂದೊಂದು ಸ್ಥಳದಲ್ಲಿ ಒಂದೊಂದು ಥರ ಇದು ಅಂತ ಇರುತ್ತೆ. ಅಂದ್ರೆ ಏನಂತ ಹೇಳ್ಬೋದು, ಹ್ಮ್ ಏನ್ ಹೇಳೋದು ಅಂದ್ರೆ, ಇವಾಗ ನಮ್ಮ ಮನೆಗೆ ಒಂದ್ಸಲಿ ಸನ್ರೈಸ್ ಆಗುತ್ತೆ ಈ ಟೈಮಿಂಗ್ಸ್ ಅಲ್ಲಿ, ನೆಕ್ಸ್ಟ್ ಏರಿಯಾದಲ್ಲಿ ನೆಕ್ಸ್ಟ್ ರೋಡಲ್ಲಿ ಇನ್ನೊಂದ್ ತರ ಸನ್ರೈಸ್ ಆಗುತ್ತೆ. ಅಂದ್ರೆ ಆ ಟೈಮಿಂಗ್ಸ್ ಒಂದ್ ಮಿನಿಟು ವೇರಿಯೇಷನ್ ಆಗ್ಬಾರ್ದು, ಆ ರೀತಿ ಮಾಡ್ಕೋಬೇಕು. ಮತ್ತೆ ಇದು ನಾವು ಯಾ ಯಾವಾಗ ಮಾಡ್ತೀವಲ್ಲ, ಇದು ಚೆನ್ನಾಗಿ ಉರಿ ಬರುತ್ತಲ್ಲ, ಅಂದ್ರೆ ಒಂದ್ ಒಂದ್ ರೇಂಜಿಗೆ ಬರುತ್ತಲ್ಲ, ಇಷ್ಟುದ್ದ ಬರುತ್ತಲ್ಲ, ಅವಾಗ ನಾವು ಆ ಅದು ಅದ್ರ ಹ್ಯಾಪು ಅವಾಗ ಉರಿತಾ ಇರ್ಬೇಕು. ಒಂದ್ ಫೈವ್ ಮಿನಿಟ್ಸ್ ಮುಂಚೆನೆ ನೀವು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಅದಾದ್ಮೇಲೆ ಮಾಡ್ಕೊಡೋಕೆ ಬರೀ ಎರಡೇ ಲೈನ್ ಇರೋದು ಶ್ಲೋಕ. ಅದನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ನಿಮ್ಗೆ, ಯಾವ ರೀತಿ ಮಾಡೋದು ಮಾಡೋ ಮಾಡ್ಬೇಕು ಅನ್ನೋದು.
ಹಾಕಿದ್ದೀನಿ.
ಸೊ ಇದಾದ್ಮೇಲೆ ಅದೇ ಅದೇ ಥರನೇ procedure morning evening morning evening ಮಾಡ್ತಾ ಬಂದ್ರೆ ತುಂಬಾ ಒಳ್ಳೇದಿರುತ್ತೆ. ಆ, ಎಲ್ಲರೂ ಮಾಡಿ ಫ್ರೆಂಡ್ಸ್. ಅಂದ್ರೆ ನಿಮ್ಗೆ ಏನೇ ಆದ್ರೂ ಸಂಕಲ್ಪ ಇರುತ್ತೆ, ಏನೋ ಒಂದು ಕಷ್ಟ ಇರುತ್ತೆ, ಮತ್ತೆ ಮನ್ಸಿಗೆ ನೆಮ್ಮದಿ ಇರಲ್ಲ, ಅದು ಕೂಡ ಒಳ್ಳೇದಿರುತ್ತೆ. ಆ, ಮತ್ತೆ ನಿಮ್ಮ ಮನೆಯಲ್ಲಿ ಮಕ್ಕಳು ಸ್ವಲ್ಪ ಕಡಿಮೆ ಓದ್ತಾರೆ, ಆಮೇಲೆ ಏನೋ ಒಂದು ಹುಷಾರಿಲ್ದಿದ್ದು ಏನೋ ಆಗಿರುತ್ತೆ ಅಂತಂದ್ರೆ ಅದೆಲ್ಲದಕ್ಕೂ ತುಂಬಾ ಒಳ್ಳೇದಿರುತ್ತೆ. ಆ ಇದಕ್ಕೆ ಕ್ಯಾಸ್ಟು ಅದು ಅದು ಇದು ಅಂತ ಏನಲ್ಲ, ಯಾವ ಕ್ಯಾಸ್ಟ್ ಅವ್ರು ಬೇಕಾದ್ರೂ ಮಾಡ್ಕೋಬೋದು. ಅಂದ್ರೆ ನಾನ್ ವೆಜ್ ಮಾಡಿರೋ ಟೈಮಲ್ಲಿ ಮಾತ್ರ ಮಾಡ್ಕೊಳಕ್ ಹೋಗ್ಬೇಡಿ. ಇದು ಸ್ವಲ್ಪ ಆ, ಅಗ್ನಿದಲ್ವಾ, ಅಗ್ನಿದೇವ ಇರೋದ್ರಿಂದ ಸ್ವಲ್ಪ ಬೇಡ ಅಂತ ಅನ್ಸುತ್ತೆ. ಅದರ್ವೈಸ್ ತಿಂದಲೇ ಇರೋರು ಕೂಡ, ತಿಂದಲೇ ಮನೇಲಿದ್ದು ಮಾಡಿಬಿಟ್ಟು ತಿಂದಲೇ ಇದ್ರು ಕೂಡ ನೀವು ಮಾಡ್ಕೋಬೋದು. ಯಾಕಂದ್ರೆ ಅದಕ್ಕೆಲ್ಲನೂ ನಿಮಗೆ ಅದು ಅದೆಲ್ಲನೂ ಏನು ಮ್ಯಾಟ್ರ್ ಆಗಲ್ಲ. ಒಟ್ಟಿನಲ್ಲಿ ತಿಂದಿದ್ರೆ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗಿರುತ್ತೆ ನಿಮ್ಮ ಬಾಡೀಲಿ ಅಷ್ಟೇನೆ, ಇನ್ನೇನು ಇದಿಲ್ಲ. ಸೊ ಅದಾದಮೇಲೆ ಅದೊಂದು ಅದೊಂದು ಕಂಡೀಷನು. ಮತ್ತು ಪೀರಿಯಡ್ಸ್ ಟೈಮಲ್ಲಿ ಅದು ಮಾಡ್ಕೋಬಾರ್ದು ಅಷ್ಟೇ. ನೀವು ಎಲ್ಲ ಟೈಮಲ್ಲೂ ಮಾಡ್ಕೋಬೋದು ಫ್ರೆಂಡ್ಸ್. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಾಗೋವರೆಗೂ ಮಾಡ್ಕೋಬೋದು. ಮತ್ತು ಕ್ಯಾಶ್ಲೆಸ್ಸು, ಮತ್ತು ಮತ್ತು ಟೈಮ್ಲೆಸ್ ಇಲ್ಲ, ಟೈಮ್ ವಿತ್ ಆನ್ ಆನ್ ಟೈಮೇ ಮಾಡ್ಕೋಬೇಕು ಫ್ರೆಂಡ್ಸ್ ಇದೆಲ್ಲನೂ, ಓಕೆನಾ? ಸೊ ಇದನ್ನ ಸಿಂಪಲ್ಲಾಗಿ ಒಂದು ಬ್ರೀಫಾಗಿ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಕಮಿಂಗ್ ಡೇಸಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಯಾವ್ಯಾವ ರೀತಿ ಪ್ರೊಸೀಜರ್ನ ಮಾಡ್ಕೊಳೋದು ಅಂತ, ಓಕೆನಾ? Thank you.